ಪ್ರಿಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನಲ್ ಬೆಂಗಳೂರು. ಈ ಚಾನಲ್ಗೆ ತಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ, ಆಸ್ತಿ ಮಾರಾಟ ಒಪ್ಪಂದದ ಕರಾರು ಪತ್ರ ಬರೆಯುವ ವಿಧಾನ ಈ ವಿಷಯದ ಬಗ್ಗೆ ಮಾಹಿತಿ. ಸಮಾಜದಲ್ಲಿಯ ವ್ಯಕ್ತಿ ಹಲವಾರು ಸಂದರ್ಭಗಳಲ್ಲಿ ತನ್ನ ಆರ್ಥಿಕ ಸಮಸ್ಯೆ ಹದಗೆಟ್ಟ ವೇಳೆಯಲ್ಲಿ ಆರ್ಥಿಕವಾಗಿ ತೊಂದರೆಗೊಳಪಟ್ಟಾಗ ತನಗೆ ಸಂಬಂಧಿಸಿದ ಸ್ವಯಾರ್ಜಿತ ಅಥವಾ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡಿ ತನ್ನ ಸಾಲ ಸೋಲ ತೀರಿಸಿಕೊಳ್ಳಲು ಮುಂದಾಗುತ್ತಾನೆ. ಈಗಾಗಲೇ ತಾನು ಮಾಡಿರುವ ಸಾಲ ಮತ್ತು ಸಾಲದ ಮೇಲಿನ ದಿನದಿನವೂ ಬೆಳೆಯುತ್ತಿರುವ ಬಡ್ಡಿಯಿಂದ ಮುಕ್ತನಾಗಲು ತನ್ನ ಆಸ್ತಿ ಮಾರಾಟ ಮಾಡಲು ಸಿದ್ಧನಾಗುತ್ತಾನೆ. ಆ ವೇಳೆಯಲ್ಲಿ ಖರೀದಿದಾರ ಹಾಗೂ ನಾಲ್ಕಾರು ಜನ ಪಂಚರ ಸಮಕ್ಷಮ ಒಂದೆಡೆ ಸೇರಿ ಖರೀದಿದಾರನೊಂದಿಗೆ ಆಸ್ತಿಯ ಮೌಲ್ಯ ಚರ್ಚಿಸಿ, ಆಸ್ತಿ ಮೌಲ್ಯ ನಿಗದಿಪಡಿಸಿ ಆಸ್ತಿ ಮಾರಾಟ ಮಾಡುತ್ತಾನೆ. ಈ ಆಸ್ತಿ ಮಾರಾಟದ ವೇಳೆಯಲ್ಲಿ ನಡೆಯುವ ವ್ಯವಹಾರಕ್ಕೆ ಕರಾರು ಒಪ್ಪಂದವೆನ್ನುತ್ತಾರೆ ಮತ್ತು ಈ ವೇಳೆಯಲ್ಲಿ ಮಾರಾಟಗಾರ ಮತ್ತು ಖರೀದಿದಾರನ ನಡುವೆ ನಡೆಯುವ ಒಪ್ಪಂದವನ್ನು ಬರವಣಿಗೆಯ ಮೂಲಕ ದೃಢಪಡಿಸುವ ಪ್ರಕ್ರಿಯೆಗೆ ಆಸ್ತಿ ಮಾರಾಟ ಒಪ್ಪಂದದ ಕರಾರು ಪತ್ರ ಎನ್ನುತ್ತಾರೆ. ಒಮ್ಮೆ ಈ ಕರಾರು ಪತ್ರ ಮಾಡಿಸಿದ ಮೇಲೆ ಖರೀದಿದಾರರು ಹಾಗೂ ಮಾರಾಟಗಾರರು ಇಬ್ಬರೂ ಬದ್ಧರಾಗಿರಬೇಕಾಗುತ್ತದೆ. ಇಬ್ಬರಲ್ಲಿ ಯಾರೇ ಒಬ್ಬರು ಒಪ್ಪಂದದ ಕರಾರಿನಿಂದ ಹಿಂದೇಟಾಕಿದರೆ ಅಥವಾ ಕರಾರು ಒಪ್ಪಂದ ಮುರಿದುಕೊಂಡರೆ ಮತ್ತೊಬ್ಬರು ನ್ಯಾಯ ಹಾಗೂ ಪರಿಹಾರ ಕೇಳಲು ಕಾನೂನಿನಲ್ಲಿ ಅವಕಾಶವಿದೆ. ಕೋರ್ಟಿನಲ್ಲಿ ದಾವೆ ಹೂಡಿ ಕರಾರು ಪತ್ರ ಒಪ್ಪಂದದಂತೆ ಪರಿಹಾರ ಪಡೆದುಕೊಳ್ಳಬಹುದು. ಅಲ್ಲದೆ ಮುಂದಿನ ದಿನಗಳಲ್ಲಿ ನೋಂದಣಿಯ ಸಮಯದಲ್ಲಿ ಅಥವಾ ವಿಷಯಗಳಲ್ಲಿ ತಕರಾರುಗಳು ಉದ್ಭವಿಸಿದಾಗ ದಾಖಲೆಗಾಗಿ ಈ ಕರಾರು ಒಪ್ಪಂದ ಪತ್ರ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಕರಾರು ಪತ್ರ ಯಾವ ವಿಧಾನದಲ್ಲಿ ತಯಾರಿಸಬೇಕು ಎನ್ನುವ ಮಾಹಿತಿಯನ್ನು ನೋಡೋಣ. ಕರಾರು ಪತ್ರ ಬರೆಯುವ ಸರಿಯಾದ ವಿಧಾನ. ಕರಾರು ಒಪ್ಪಂದ ಪತ್ರ ಬರೆದುಕೊಡುವವರ ಹೆಸರು, ವಯಸ್ಸು, ಉದ್ಯೋಗ, ವಿಳಾಸ ಹಾಗೂ ಅವಶ್ಯವಿದ್ದರೆ ಇನ್ನಿತರ ಮಾಹಿತಿ ಬರೆದುಕೊಳ್ಳಬೇಕು. ಖರೀದಿ ಪತ್ರ ಬರೆಸಿಕೊಳ್ಳುವವರ ಹೆಸರು, ವಯಸ್ಸು, ಉದ್ಯೋಗ, ವಿಳಾಸ ಹಾಗೂ ಅವಶ್ಯವಿದ್ದರೆ ಇನ್ನಿತರ ಮಾಹಿತಿ ಬರೆದುಕೊಳ್ಳಬೇಕು. ಕರಾರು ಒಪ್ಪಂದ ಪತ್ರ ಬರೆಯುವ ದಿನಾಂಕ, ತಿಂಗಳು, ವಾರ, ಕ್ಯಾಲೆಂಡರ್ ವರ್ಷ ಈ ವಿವರಣೆ ಕರಾರು ಪತ್ರದಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು. ಆಸ್ತಿ ಮಾರಾಟದ ವ್ಯಕ್ತಿಯಾದ ನಾನು ಮಾರಾಟ ಮಾಡುತ್ತಿರುವ ನನ್ನ ಸ್ವತ್ತು ಅಥವಾ ಆಸ್ತಿಯ ವಿವರವನ್ನು ಬರೆದು ಆಸ್ತಿಗೆ ನಿಗದಿಯಾಗಿರುವ ಬೆಲೆ, ಒಪ್ಪಂದದ ಪತ್ರದಲ್ಲಿ ನಿರ್ಣಯಿಸಿದ ಮೌಲ್ಯದ ಪ್ರಕಾರ ಒಟ್ಟು ಸ್ವತ್ತಿನ ಮೌಲ್ಯ, ಒಪ್ಪಂದದ ಕರಾರು ಪತ್ರ ತಯಾರಿಸುವ ವೇಳೆಯಲ್ಲಿ ಖರೀದಿದಾರರ ವ್ಯಕ್ತಿಯಿಂದ ಅಡ್ವಾನ್ಸ್ ಆಗಿ ಪಡೆದಿರುವ ಹಣ, ನಂತರ ನೋಂದಣಿಯ ಸಮಯದಲ್ಲಿ ಕೊಡಲ್ಪಡುವ ಹಣ ಎಲ್ಲವನ್ನೂ ಸವಿಸ್ತಾರವಾಗಿ ಈ ಕರಾರು ಪತ್ರದಲ್ಲಿ ನಮೂದಿಸಬೇಕು. ಹಣ ಡಿಡಿ ಮುಖಾಂತರ, ಚೆಕ್ ಅಥವಾ ಕ್ಯಾಶ್ ಮುಖಾಂತರ ಯಾವ ತರಹ ಲೇವಾದೇವಿಯಾಗಿದೆ ಎಂಬ ವಿಷಯವನ್ನು ಕೂಡ ಪ್ರಸ್ತಾಪಿಸಬೇಕು. ಸ್ವತ್ತಿನ ಒಟ್ಟು ಮೌಲ್ಯದ ಹಣ ಎಷ್ಟು ದಿನಗಳ ಒಳಗೆ ಸಂದಾಯ ಮಾಡಬೇಕು, ಉಳಿದ ಹಣ ಪಾವತಿ ಮಾಡುವುದಕ್ಕೆ ಸಮಯದ ಅವಕಾಶ ಇದೆಯಾ, ಆಸ್ತಿ ನೋಂದಣಿ ಮಾಡಿಕೊಳ್ಳುವಾಗ ಖರೀದಿದಾರ ಎಷ್ಟು ಪ್ರಮಾಣದ ಹಣ ಸಂದಾಯ ಮಾಡಿದ್ದಾನೆ ಹಾಗೂ ಎಷ್ಟು ದಿನಗಳ ಒಳಗೆ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳುತ್ತಾನೆ ಎನ್ನುವ ಒಪ್ಪಂದದ ಮಾತಿನ ಸಂಪೂರ್ಣ ವಿವರವನ್ನು ಪಂಚರ ಅಥವಾ ಸಾಕ್ಷಿಗಳ ಸಮಕ್ಷಮದಲ್ಲಿ ಒಪ್ಪಿಕೊಂಡು ಸಹಿ ಮಾಡಿದ್ದೇನೆಂದು ಈ ಕರಾರು ಪತ್ರದಲ್ಲಿ ನಮೂದಿಸಬೇಕು. ಜಮೀನಿನ ವಿಸ್ತೀರ್ಣ ಅಥವಾ ಮನೆ, ಪ್ಲಾಟ್, ಫ್ಲ್ಯಾಟ್, ವಾಹನ ಇನ್ನಿತರ ಸ್ಥಿರಾಸ್ತಿಗಳ ಸಂಪೂರ್ಣ ವಿವರಣೆಗಳನ್ನು ತಿಳಿಸುವುದರ ಜೊತೆಗೆ ಅವಶ್ಯಕತೆ ಇದ್ದರೆ ಚೆಕ್ ಬಂದಿ ವಿವರವನ್ನು ಕೂಡ ಬರೆಯಬೇಕು. ಪೂರ್ವ, ಪಶ್ಚಿಮ, ಉತ್ತರ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಯಾರ ಮಾಲೀಕತ್ವದ ಯಾವ ಆಸ್ತಿಗಳಿವೆ ಎನ್ನುವುದನ್ನು ಪತ್ರದಲ್ಲಿ ಕಾಣಿಸಬೇಕು. ಮಾರಾಟಗಾರನು ಸಂಸಾರದ ಆರ್ಥಿಕ ಅಡಚಣೆಯ ಕಾರಣ ಈ ಆಸ್ತಿ ಮಾರಾಟ ಮಾಡುತ್ತಿದ್ದೇನೆ, ಈ ಆಸ್ತಿ ಮಾರಾಟ ಮಾಡಲು ಕುಟುಂಬದ ಎಲ್ಲ ಸದಸ್ಯರುಗಳ ಸಂಪೂರ್ಣ ಒಪ್ಪಿಗೆ ಇರುತ್ತದೆ, ಇದಕ್ಕೆ ಯಾರದೇ ತಂಟೆ ತಕರಾರು ಇರುವುದಿಲ್ಲ ಎಂಬ ವಿಷಯ ಒಪ್ಪಂದ ಪತ್ರದಲ್ಲಿ ಸ್ಪಷ್ಟವಾಗಿ ಬರೆದಿರಬೇಕು. ಯಾರದ್ದೇ ಭಯವಿಲ್ಲದೆ ಬರೆದು ವಿಷಯ ಓದಿಕೊಂಡು ನೋಡಿಕೊಂಡು ಸರಿಯಾಗಿರುವುದನ್ನು ಅರ್ಥ ಮಾಡಿಕೊಂಡು ಒಪ್ಪಂದ ಪತ್ರಕ್ಕೆ ಸಹಿ ಮಾಡಿದ್ದೇನೆ ಎಂಬ ಹೇಳಿಕೆಯನ್ನು ಕೂಡ ತಪ್ಪದೇ ಕರಾರು ಪತ್ರದಲ್ಲಿ ನಮೂದಿಸಬೇಕು. ಎರಡು ಜನರ ಸಾಕ್ಷಿಗಳ ಹೆಸರು ಸಹಿ ಇರಬೇಕು ಹಾಗೂ ಅದರ ನೇರಕ್ಕೆ ಒಪ್ಪಂದ ಪತ್ರ ಬರೆದುಕೊಡುವ ವ್ಯಕ್ತಿಯ ಹೆಸರು ಸಹಿ ತಪ್ಪದೇ ನಮೂದಿಸಿರಬೇಕು. ಬರೆಸಿಕೊಳ್ಳುವವರ ಹೆಸರು ಹಾಗೂ ಸಹಿ ಮತ್ತು ಬರೆದುಕೊಡುವವರ ಹೆಸರು ಹಾಗೂ ಸಹಿ ಕರಾರು ಪತ್ರದಲ್ಲಿ ಇರಬೇಕು. ಕರಾರು ಪತ್ರದ ಇನ್ನಿತರ ಪ್ರಮುಖ ಅಂಶಗಳು. ಪಿತ್ರಾರ್ಜಿತ ಆಸ್ತಿಗೆ ಕರಾರು ಪತ್ರ ಮಾಡುವಾಗ ಕುಟುಂಬಸ್ಥರ ಎಲ್ಲರ ಸಹಿಯೂ ಕೂಡ ಪತ್ರದಲ್ಲಿ ಇರಬೇಕು. ಆಕಾರ, ವಿಸ್ತೀರ್ಣ, ದಿನಾಂಕ ಸ್ಪಷ್ಟವಾಗಿರಬೇಕು. ಈ ಆಸ್ತಿ ಮಾರಾಟದ ವಿಷಯದಲ್ಲಿ ಯಾವುದೇ ಕಾನೂನು ಅಥವಾ ವೈಯಕ್ತಿಕವಾಗಿ ಯಾವುದೇ ತಂಟೆ ತಕರಾರು ಉದ್ಭವಿಸಿದರೆ ಆಸ್ತಿ ಮಾರಾಟದ ವ್ಯಕ್ತಿಯೇ ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ಸಮಸ್ಯೆ ಪರಿಹರಿಸಿಕೊಡುತ್ತಾರೆ. ಅದಕ್ಕೆ ತಗುಲುವ ಖರ್ಚು ವೆಚ್ಚ ಆಸ್ತಿ ಮಾರಾಟದ ವ್ಯಕ್ತಿಯೇ ಭರಿಸಬೇಕು ಎಂಬ ವಿಷಯ ಸ್ಪಷ್ಟವಾಗಿ ಬರೆದಿರಬೇಕು. ಸ್ವತ್ತು ಮಾರಾಟಗಾರನಿಂದ ಖರೀದಿಸಿದ ವ್ಯಕ್ತಿಗೆ ಕಬ್ಜೆ ಯಾವಾಗ ಬಿಡಬೇಕು ಎನ್ನುವುದನ್ನು ಬರೆದುಕೊಳ್ಳಬೇಕು. ಇನ್ನಿತರ ನಿಯಮ ನಿಬಂಧನೆಗಳನ್ನು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಈ ಕರಾರು ಒಪ್ಪಂದ ಪತ್ರದಲ್ಲಿ ಬರೆದುಕೊಳ್ಳಬೇಕು. ಬಿಳಿ ಹಾಳೆಯಲ್ಲಿಯೂ ಕರಾರು ಪತ್ರ ಬರೆಯಬಹುದು. ಆದರೆ ಈ ಸ್ಟ್ಯಾಂಪ್ ಪೇಪರ್ನಲ್ಲಿ ಬರೆದು ನೋಟರಿ ಮಾಡಿಸಿದರೆ ಕಾನೂನಿನ ಮಾನ್ಯತೆ ಸಿಗುತ್ತದೆ. ಅಲ್ಲದೆ ಕರಾರು ಪತ್ರ ತಯಾರಿಸಿದ ವ್ಯಕ್ತಿಯ ಹೆಸರು, ವಿಳಾಸ, ಸಹಿಯನ್ನು ಕರಾರು ಪತ್ರದಲ್ಲಿ ನಮೂದಿಸಿರಬೇಕು. ರಿಜಿಸ್ಟರ್ ಆದ ಮೇಲೆ ಕರಾರು ಪತ್ರದ ಅವಶ್ಯಕತೆ ಇರುವುದಿಲ್ಲ, ಆದರೂ ಅದನ್ನು ಜೋಪಾನವಾಗಿ ಇಟ್ಟುಕೊಂಡಿರಬೇಕು. ಕರಾರು ಪತ್ರ ತಯಾರಿಸುವ ವೇಳೆ ಆಸ್ತಿ ರಿಜಿಸ್ಟ್ರೇಷನ್ ಮಾಡಿಸುವ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾಗಿರುವಷ್ಟೇ ಕಾಳಜಿ, ಮುತುವರ್ಜಿ, ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಯಾಕಂದರೆ ಕೆಲವೊಮ್ಮೆ ಕರಾರು ಪತ್ರ ಎಂದು ಹೇಳಿ ರಿಜಿಸ್ಟರ್ ಮಾಡಿಸಿಕೊಂಡು ಮೋಸ ಮಾಡಿರುವ ಉದಾಹರಣೆಗಳು ಇವೆ. ಹಾಗಾಗಿ ಎಲ್ಲವನ್ನೂ ಓದಿದ ನಂತರವೇ ಸಹಿ ಹಾಕಿ. ಈ ಸಂದರ್ಭದಲ್ಲಿ ಸಾಕ್ಷಿಗಳ ಸಹಿ ಕೂಡ ಅತಿ ಮುಖ್ಯವಾಗಿರುತ್ತದೆ. ಸ್ನೇಹಿತರೆ, ಪ್ರಜಾಶ್ರೀ ಕಾನೂನು ಮಾಹಿತಿ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿಯ ಆಸ್ತಿ ಮಾರಾಟ ಒಪ್ಪಂದದ ಕರಾರು ಪತ್ರ ಬರೆಯುವ ಸರಿಯಾದ ವಿಧಾನ ಎಂಬ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಂಬಲಿಸಲು ವಿನಂತಿ.